Hi everyone, welcome back to Swathi channel. ಇವತ್ತು ಬಂದುಬಿಟ್ಟು ಮತ್ತೆ ಹೊಸ ಟಿಪ್ಸನ್ನು ನಿಮಗೆ ಶೇರ್ ಮಾಡೋಣ ಅಂತ ಕೆಲವೊಂದು ಯೂಸ್ಫುಲ್ ಆಗಿರುವಂಥ ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲನ್ನು ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನಿಮ್ಗೆ ಯಾವುದಾದ್ರೂ ಒಂದು ಟಿಪ್ ಆದರೂ ಯೂಸ್ ಆಗಿದ್ದೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಏನಂತ ನೋಡೋಣ. ನಮ್ಗೆ ಈ ರೀತಿ ಮಿಡಿಗಾಗಿರ್ಬೋದು, ಪ್ಯಾಂಟ್ಗಾಗಿರ್ಬೋದು ಈ ರೀತಿ ಟ್ರೆಡ್ ಅನ್ನೋದು ಬಂದಿರುತ್ತೆ. ಆ ಟ್ರೆಡ್ಡನ್ನು ಮತ್ತೆ ನಾವು ಹಾಕ್ಕೊಳ್ಳೋಕ್ಕೆ ಸೇಫ್ಟಿ ಪಿನ್ನನ್ನು ಬಳಸ್ತಾ ಇರ್ತೀವಿ. ಸೇಫ್ಟಿ ಪಿನ್ ಬಳಸೋದ್ರಿಂದ ಅಲ್ಲಲ್ಲಿ ಸ್ಟಕ್ ಆಗೋಗಿ ನಮಗೆ ಮತ್ತೆ ಓಪನ್ ಮಾಡಿ ತೆಗೆಯೋದು ಈ ರೀತಿ ಆಗ್ತಾ ಇರುತ್ತೆ. ಅದೇ ನಾವು ಯೂಸ್ ಮಾಡುವಂಥ ಪೆನ್ನಿಂದ ನಾವು ಥ್ರೆಡ್ಡನ್ನು ಈ ರೀತಿ ಈಸಿಯಾಗಿ ನಾವು ಹಾಕ್ಕೋಬೋದು. ನೋಡಿದ್ರಲ್ಲ ಯಾವ ರೀತಿ ನಾನು ಪೆನ್ ಸಹಾಯದಿಂದ ನಾನು ಆ ಮಿಡಿ ಒಳಗಡೆಯಿಂದ ಥ್ರೆಡ್ಡನ್ನು ಯಾವ ರೀತಿ ಹಾಕಿದ್ದೀನಿ ಅಂತ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾವು ಸೇಫ್ಟಿ ಪಿನ್ ಬದಲಾಗಿ ಪೆನ್ ಸಹಾಯದಿಂದ ನಾವು ಯೂಸ್ ಮಾಡೋದ್ರಿಂದ ನಮಗೆ ಟೈಮ್ ಕೂಡ ತುಂಬ ಸೇವ್ ಆಗುತ್ತೆ. ನಾವಿನ್ನೂ ಫಾಸ್ಟಾಗಿ ಆ ಥ್ರೆಡ್ಡನ್ನು ಹಾಕ್ಕೋಬೋದು. ಪಿನ್ ಆದರೆ ಅಲ್ಲಲ್ಲಿ ಸ್ಟಕ್ ಆಗ್ತಾ ಇರುತ್ತೆ, ಮತ್ತು ತೆಗೆಯೋದು ಹಾಕೋದು ಈ ರೀತಿ ಟೈಮ್ ವೇಸ್ಟ್ ಆಗುತ್ತೆ. ಅದೇ ಪೆನ್ ಆದರೆ ಆ ಪೆನ್ ಉದ್ದ ಇರೋದ್ರಿಂದ ನಮಗೆ ಥ್ರೆಡ್ ಅನ್ನೋದು ಇನ್ನೂ ಬೇಗ ನಾವು ಹಾಕ್ಕೋಬೋದು. ಟಿಪ್ ನಂಬರ್ 2, ಈಗ ನಮಗೆ ಸಮ್ಮರ್ ಟೈಮಲ್ಲಿ ನಾವು ಜಾಸ್ತಿ ಆಚೆ ಹೋದಾಗ ನಮಗೆ ಬಿಸಿಲಿಗೆ ನಮ್ಮ ಸ್ಕಿನ್ ಟ್ಯಾನ್ ಆಗಿಬಿಟ್ಟು ಬ್ಲ್ಯಾಕಾಗಿ ಆಗ್ತಾ ಇರುತ್ತೆ. ಆ ರೀತಿ ಬ್ಲ್ಯಾಕಾಗಿ ಆಗದಿರ ನಮ್ಮ ಫೇಸ್ ಪ್ರೊಟೆಕ್ಟಾಗಿ ಇರಬೇಕು ಅಂದರೆ ನಾವು ಸನ್ಸ್ಕ್ರೀನನ್ನು ಬಳಸ್ಕೋಬೇಕು. ಅದು SPF 50 ಆದರೆ ಇರಬೇಕು. 50 ಇಲ್ದಿರಿದ್ರು ಅಟ್ಲೀಸ್ಟ್ 30 ಆದರೂ ಇರಬೇಕು. ನಮ್ಮ ಫೇಸ್ ಪ್ರೊಟೆಕ್ಟಾಗಿ ಇದ್ದು ಮತ್ತು ನಮ್ಮ ಬಿಸಿಲಿಗೆ ಬ್ಲ್ಯಾಕಾಗಿ ಆಗದಿರ ಇರಬೇಕು ಅಂದರೆ ಈ ರೀತಿ ಕಂಪಲ್ಸರಿಯಾಗಿ ನಾವು ಸನ್ಸ್ಕ್ರೀನನ್ನು ಬಳಸ್ಕೋಬೇಕು. ಆಚೆ ಹೋದಾಗ ಮಾತ್ರ ನಾವು ಬಳಸ್ಕೊಂಡ್ರೆ ಸಾಕು. ನಿಮಗೆ ಈ ಟಿಪ್ಸಲ್ಲಿ ಒಂದು ಟಿಪ್ ಆದರೂ ಇಷ್ಟ ಆಗಿ ಯೂಸ್ ಆಗುತ್ತೆ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನ ಚಾನಲನ್ನು ಲೈಕ್ ಮಾಡಿ. ಟಿಪ್ ನಂಬರ್ 3, ನಮಗೆ ಈ ರೀತಿ ಬರೆಯೋವಾಗ ಒಂದೊಂದು ಟೈಮಲ್ಲಿ ಪೆನ್ನು ಸರಿಯಾಗಿ ಅಂಟೋದಿಲ್ಲ. ಈ ರೀತಿ ಬರೆದು ತೋರಿಸ್ತಾ ಇದ್ದೀನಿ ನೋಡಿ. ಈ ಪೆನ್ನು ನನಗೆ ಸರಿಯಾಗಿ ಅಂಟ್ತಾ ಇಲ್ಲ, ಸ್ವಲ್ಪ ಅಂಟ್ತಾ ಇದೆ, ಸ್ವಲ್ಪ ಈ ರೀತಿ ಲೈಟಾಗಿ ಅಂಟ್ತಾ ಇದೆ. ಈ ರೀತಿ ಇದ್ದಾಗ ನಾನು ಒಂದು ಟಿಪ್ಪನ್ನು ಬಳಸ್ತೀನಿ, ಅದೇನು ಅಂತ ನಿಮಗೂ ಶೇರ್ ಮಾಡ್ತೀನಿ. ಈ ರೀತಿ ನಿಮಗೆ ಪೆನ್ ಯಾವತ್ತಾದರೂ ಅಂಟಲಿಲ್ಲ ಸರಿಯಾಗಿ ಅಂದಾಗ ಒಂದು ಸ್ಟೀಲ್ ಪ್ಲೇಟನ್ನು ತಗೊಳ್ಳಿ. ಈ ರೀತಿ ಸ್ಟೀಲ್ ಪ್ಲೇಟನ್ನು ತಗೊಂಡ್ಬಿಟ್ಟು ಈ ರೀತಿ ಒಂದು ಸ್ವಲ್ಪ ಹೊತ್ತು ಈ ರೀತಿ ಗೀಚಿ ಸ್ವಲ್ಪ ಆ ಪೆನ್ನಿಗೆ ಹೀಟ್ ಬರಬೇಕು. ಹೀಟ್ ಬಂದಾಗ ಮತ್ತು ನಮಗೆ ಚೆನ್ನಾಗಿ ಆ ಪೆನ್ ಅನ್ನೋದು ಅಂಟುತ್ತೆ. ಒಂಚೂರು ಕೂಡ ನಮಗೆ ಲೈಟಾಗಿ ಅಂಟೋದು ಇಲ್ಲ ಸ್ಟಕ್ ಆಗೋದು ಈ ರೀತಿ ಆಗದಿರ ನಮಗೆ ತುಂಬ ಚೆನ್ನಾಗಿ ಕ್ಲೀನಾಗಿ ಬರೆಯುತ್ತೆ. ಇಲ್ಲಿ ನೋಡಿ, ನಾನು ಬರೆದು ತೋರಿಸ್ತೀನಿ, ತುಂಬ ಚೆನ್ನಾಗಿ ಕ್ಲೀನಾಗಿ ಆ ಪೆನ್ ಅನ್ನೋದು ಅಂಟ್ತಿದೆ. ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ. ಟಿಪ್ ನಂಬರ್ 4, ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ವೀಡಿಯೋಸು ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ, ನನಗೆ ಸಪೋರ್ಟ್ ಮಾಡ್ದಂಗೆ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಹ್ಯಾಂಡ್ ಬ್ಯಾಗ್ ಆಗಿರ್ಬೋದು, ಪರ್ಸ್ ಆಗಿರ್ಬೋದು, ಈ ರೀತಿ ಯೂಸ್ ಮಾಡಿದಾಗ ಒಂದೊಂದು ಟೈಮಲ್ಲಿ ಜಿಪ್ ಅನ್ನೋದು ಬೇಗ ಬರೋದಿಲ್ಲ, ಸ್ಟಕ್ ಆಗ್ತಾ ಇರುತ್ತೆ. ಆ ರೀತಿ ಸ್ಟಕ್ ಆಗದಿರ ಇರಬೇಕಂದ್ರೆ ಈ ರೀತಿ ಮನೆಯಲ್ಲಿ ಇರುವಂಥ ಪೌಡರನ್ನು ತಗೊಂಡು ಆ ಜಿಪ್ ಮೇಲೆ ಸ್ವಲ್ಪ ಈ ರೀತಿ ಉದುರಿಸಿ ಈ ರೀತಿ ಒಂದು 3-4 ಟೈಮ್ಸು ನಾವು ಆ ಜಿಪ್ಪನ್ನು ಈ ರೀತಿ ಕ್ಲೀನಾಗಿ ಮುಂದೆ ಹಿಂದೆ ನಾವು ಈ ರೀತಿ ಓಪನ್ ಮಾಡೋದು, ಕ್ಲೋಸ್ ಮಾಡೋದು, ಈ ರೀತಿ ಜಿಪ್ಪನ್ನು ತೆಗೆದ್ರೆ ನಮಗೆ ಈಸಿಯಾಗಿ ನಮಗೆ ಆ ಜಿಪ್ ಅನ್ನೋದು ಓಪನ್ ಆಗುತ್ತೆ, ಎಲ್ಲೂ ಸ್ಟಕ್ ಆಗೋದಿಲ್ಲ. ನಿಮ್ಮ ಹತ್ರ ಪೌಡರ್ ಇಲ್ಲ ಅಂದರೆ ವ್ಯಾಸ್ಲಿನ್ ಆದರೂ ಅಪ್ಲೈ ಮಾಡ್ಕೋಬೋದು. ಟಿಪ್ ನಂಬರ್ 5, ನಮ್ಗೆ ಈ ರೀತಿ ಒಂದೊಂದು ಟೈಮಲ್ಲಿ ಶಿಂಕ್ ಆಗಿರ್ಬೋದು, ಇಲ್ಲಾಂದರೆ ಹ್ಯಾಂಡ್ ವಾಶ್ ಹತ್ರ ಆಗಿರ್ಬೋದು, ಟ್ಯಾಪ್ ಅನ್ನೋದು ಈ ರೀತಿ ನೀರನ್ನೋದು ಬರೋದಿಲ್ಲ, ಬ್ಲಾಕ್ ಆಗಿರುತ್ತೆ. ಅದರಲ್ಲಿ ಫ್ಲೋರೈಡ್ ಏನಾದರೂ ಜಾಸ್ತಿ ಏನಾದರೂ ಕಟ್ಕೊಂಡಿದ್ರೆ ನಮಗೆ ನೀರು ಅನ್ನೋದು ಬರೋದಿಲ್ಲ. ಆವಾಗವಾಗ ಈ ರೀತಿ ಓಪನ್ ಮಾಡಿಬಿಟ್ಟು ನಾವು ಕ್ಲೀನ್ ಮಾಡಿಕೊಂಡು ಮತ್ತು ನಾವು ಬಳಸೋದ್ರಿಂದ ನಮಗೆ ಆ ನೀರು ಅನ್ನೋದು ಫೋರ್ಸಾಗೆ ಬರುತ್ತೆ, ಆ ನೀರು ನಮಗೆ ಬ್ಲಾಕ್ ಆಗದಿರ ಇರುತ್ತೆ. ಈ ರೀತಿ ವಾರಕ್ಕೊಂದ್ಸರಿ ನಾವು ಆ ಟ್ಯಾಪ್ ಅನ್ನೋದು ಕ್ಲೀನ್ ಮಾಡ್ಕೊತಾ ಇರಬೇಕು. ನಿಮ್ಗೆ ಈ ಟಿಪ್ಸಲ್ಲಿ ಯಾವುದಾದ್ರೂ ಒಂದು ಟಿಪ್ ಆದರೂ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನಿಮ್ಗೆ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಟಿಪ್ ನಂಬರ್ 6, ನಾನಿಲ್ಲಿ ಒಂದು ಬೌಲನ್ನು ತಗೊಂಡಿದ್ದೀನಿ. ಈ ರೀತಿ ಬ್ಯಾಕ್ ಸೈಡು ನಾವು ಯೂಸ್ ಮಾಡುವಂಥ ಕೊಬ್ಬರಿ ಎಣ್ಣೆಯನ್ನು ಅಪ್ಲೈ ಮಾಡ್ತೀನಿ. ಈ ರೀತಿ ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ಏನಕ್ಕೆ ಅಪ್ಲೈ ಮಾಡ್ತೀನಂತ ತೋರಿಸ್ತೀನಿ ಬನ್ನಿ. ನಮ್ಗೆ ಈ ರೀತಿ ಫ್ರಿಜ್ಜಲ್ಲಿ, ಡ್ರೀ ಫ್ರಿಜ್ಜಲ್ಲಿ ಈ ರೀತಿ ಐಸ್ ಕ್ಯೂಬ್ಸ್ದು ಬಾಕ್ಸ್ ಇರುತ್ತಲ್ಲ, ಅದು ಬೇಗ ಈ ರೀತಿ ಸ್ಟಕ್ ಆಗೋಗುತ್ತೆ. ಅದು ಓಪನ್ ಮಾಡಿದ್ರೆ ಈ ರೀತಿ ಮುರಿದೋಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ರೀತಿ ಬ್ಯಾಕ್ ಸೈಡು ನಾವು ಕೊಬ್ಬರಿ ಎಣ್ಣೆಯನ್ನು ಹಚ್ಚಿ ಈ ರೀತಿ ಇಡೋದ್ರಿಂದ ನಮಗೆ ಆ ಐಸ್ ಅನ್ನೋದು ನಮಗೆ ಮೆತ್ಕೊಳ್ಳೋದಿಲ್ಲ, ನಮಗೆ ಈಸಿಯಾಗಿ ಓಪನ್ ಮಾಡ್ಕೋಬೋದು. ಇಲ್ಲಿ ನಾನು ಐಸ್ ಇರೋದ್ರಿಂದ ನಾನು ಒಂದು ಬೌಲ್ಗೆ ಅಪ್ಲೈ ಮಾಡಿ ತೋರಿಸಿದ್ದೀನಿ. ನಿಮ್ಗೆ ಈ ಟಿಪ್ಸಲ್ಲಿ ಒಂದಾದರೂ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.